ಅಬಕಾರಿ ನಿರೀಕ್ಷಕರಾದ ವನಜಾಕ್ಷಿ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ. ಕಳೆದೆರಡು ವರ್ಷದಿಂದ ಗುಬ್ಬಿ ಅಬಕಾರಿ ವೃತ್ತದಲ್ಲಿ ಕೆಲಸ ಮಾಡಿ ಜನಮನ್ನಣೆ ಗಳಿಸಿ ಅಬಕಾರಿ ಇಲಾಖೆ ಜವಾಬ್ದಾರಿಯನ್ನ ನಿಯಮಾನುಸಾರ ಜಾರಿ ಮಾಡಿ ಸಾರ್ವಜನಿಕ ಪ್ರಶಂಸೆಗೆ ಪಾತ್ರರಾಗಿ ವರ್ಗಾವಣೆಗೊಂಡ ಅಬಕಾರಿ ನಿರೀಕ್ಷಕರಾದ ವನಜಾಕ್ಷಿ ಅವರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ನಡೆಸಲಾಯಿತು. ಗುಬ್ಬಿ ಹೊರವಲಯದ ಗ್ರೀನ್ ವ್ಯೂ ರೆಸ್ಟೋರೆಂಟ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ತಾಲೂಕಿನ ಎಲ್ಲ ಪರವಾನಗಿ ಮದ್ಯ ಮಾರಾಟಗಾರರು, ಇಲಾಖೆ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ವರ್ಗಾವಣೆಗೊಂಡ ವನಜಾಕ್ಷಿ ಅವರಿಗೆ ಅಭಿನಂದನಾ ಅರ್ಹ ಬೀಳ್ಕೊಡುಗೆ ನೀಡಿದರು. ವರ್ಗಾವಣೆಗೊಂಡ ಅಬಕಾರಿ ನಿರೀಕ್ಷಕರಾದ ವನಜಾಕ್ಷಿ ಮಾತನಾಡಿ, ತಾಲೂಕಿನಲ್ಲಿ 28 ಲೈಸೆನ್ಸ್ ಮದ್ಯದ ಅಂಗಡಿಗಳಿತ್ತು, ಈಗ 38 ಅಂಗಡಿಗಳಾಗಿವೆ. ಮದ್ಯ ಮಾರಾಟದ ಗುರಿ ತಲುಪುವ ಜೊತೆಗೆ ಅಕ್ರಮ ಮದ್ಯ ಮಾರಾಟ ತಡೆಯುವುದು ಕ್ಲಿಷ್ಟಕರ. ಎರಡನ್ನ ನಿಭಾಯಿಸಿದ ಸಿಬ್ಬಂದಿಗಳು ನನ್ನ ಜೊತೆ ಹಗಲಿರುಳು ದುಡಿದಿದ್ದಾರೆ, ಅವರಿಗೆ ನನ್ನ ನಮನಗಳು ಎಂದರು. ಇದೇ ಸಂದರ್ಭದಲ್ಲಿ ವರ್ಗಾವಣೆಗೊಂಡ ನಿರೀಕ್ಷಕರಾದ ವನಜಾಕ್ಷಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಅಬಕಾರಿ ಉಪ ಅಧೀಕ್ಷಕ ಸಂದೀಪ್, ನಿರೀಕ್ಷಕರಾದ ಶೇಖ್ ಇಮ್ರಾನ್, ಲಂಕಾ ಹನುಮಯ್ಯ, ದೇವೇಶ್ರೀ, ಮದ್ಯ ಉದ್ಯಮಿಗಳಾದ ಚರಣ್ ಮಧುಗೌಡ ಇತರರು ಉಪಸ್ಥಿತರಿದ್ದರು.
ಪೊಲೀಸ್ ಹಾಗೂ ಸನ್ನದ್ಧದಾರರು, ಗುಬ್ಬಿ ವಲಯದ ಸನ್ನದ್ಧದಾರರು, ಸಬ್ ಡಿವಿಷನ್ ಸ್ಟಾಫ್ ಬಂದಿದ್ದೀರಿ, DC office staff ಬಂದಿದ್ದೀರಿ, ಎಲ್ಲರಿಗೂ ನಮಸ್ಕಾರ. ಮೀಡಿಯಾದವರು ಬಂದಿದ್ದೀರಿ. ನನಗೆ ಇವತ್ತು ಒಂದು ರೀತಿ ಸ್ವಲ್ಪ ಬೇಜಾರಿದೆ, ಆ ಬೇಜಾರಿಗಿಂತಲೂ ಖುಷಿನೇ ಜಾಸ್ತಿ ಇದೆ. ಯಾಕೆ ಅಂತಂದ್ರೆ ನನ್ನ ಸರ್ವಿಸ್ನಲ್ಲಿ ಒಂದು 15 ವರ್ಷ ನಾನು ಇಲ್ಲೇ ಕಳೆದಿದ್ದೀನಿ, ತುಮಕೂರು ಜಿಲ್ಲೆಯಲ್ಲೇ ನಾನು ಸರ್ವಿಸ್ ಕಳೆದಿದ್ದೀನಿ. ಈ 15 ವರ್ಷದಲ್ಲಿ ಚರಣ್ ಅವರು ಹೇಳಿದಂಗೆ ನಾನು KSPCL depot, Tumakuru range ಮತ್ತೆ ನೆಕ್ಸ್ಟ್ ಗುಬ್ಬಿ ರೇಂಜ್ 3 ಕಡೆ ಕೆಲಸ ಮಾಡಿದ್ದೀನಿ. ಎಲ್ಲೂ ಅಂದ್ರೆ ಮೊದಲಿಗೆ ನನ್ನ ಪೋಸ್ಟಿಂಗ್ಸ್ ಆಗಿದ್ದು ಬಂಗಾರಪೇಟೆ KGF ನಲ್ಲಿ, ಅಂದ್ರೆ ನನ್ನ ಸ್ವಂತ ಜಿಲ್ಲೆ ಅದು ಕೋಲಾರ ಜಿಲ್ಲೆಯಲ್ಲೇ ನಾನು ಕೆಲಸ ಮಾಡಿದೆ ಫಸ್ಟ್ಗೆ. ನಂತರದಲ್ಲಿ ನಾನು ತುಮಕೂರು ಜಿಲ್ಲೆಗೆ ಬಂದೆ. ನನಗೆ ತುಮಕೂರು ಜಿಲ್ಲೆ ಹೆಂಗಾಗೋಯ್ತು ಅಂತ ಹೇಳಿದ್ರೆ ಒಂದು ನನ್ನ ತವರು ಮನೆ ಇದ್ದಂಗೆ ಆಯ್ತು. ಯಾರು ನನ್ನ ಕೋಲಾರ ಜಿಲ್ಲೆ ಅಂತಂದ್ರೆ ಯಾರು ನಂಬೋರೇ ಇಲ್ಲ. ಯಾಕೆಂದ್ರೆ ನಾನು 15 ವರ್ಷದಿಂದ ನೋಡಿ ನೋಡಿ ಇವರು ನನ್ಗೆ ಸುಮಾರು ಜನಕ್ಕೆ ನನ್ನ ನೇಟಿವ್ ಕೋಲಾರ ಅಂತ ಗೊತ್ತಿಲ್ಲ. ಯಾರು ಕೇಳಿದ್ರು ಮೇಡಮ್ ನಿಮ್ದು ಇದೇ ಊರಲ್ವಾ ಅಂತ ಕೇಳ್ತಾರೆ. ಅದೊಂದು ರೀತಿ ಖುಷಿ ಅನ್ಸುತ್ತೆ ನನ್ಗೆ. ಇಲ್ಲಿ ಕೆಲಸ ಮಾಡಿದ್ದು ಅನುಭವ ಏನಂತಂದ್ರೆ ಒಂಥರ ನೆಮ್ಮದಿ ಜೀವನ ತುಮಕೂರಿನಲ್ಲಿ. ಕೋಲಾರ ಕಂಪೇರ್ ಮಾಡಿದ್ರೆ ಅಲ್ಲೂ ಲೈಸೆನ್ಸ್ಗಳು ಒಂದೇ ರೀತಿ ಇದ್ದಾರೆ, ಆದ್ರೂ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಇರತಕ್ಕಂಥ ಲೈಸೆನ್ಸ್ಗಳು ಮತ್ತೆ ನಮ್ಮ ಸಿಬ್ಬಂದಿಯವರಿರ್ಬೋದು, ಸ್ಟಾಫು, ನಮ್ಮ ಇಲ್ಲಿನ ಇಲಾಖೆಯಲ್ಲಿರುವಂತ ಸಿಬ್ಬಂದಿಗಳು ಮತ್ತೆ ಇವರು ಬೇರೆ ಜನ ಎಲ್ಲಾನು ಅಷ್ಟೇನೆ ಒಂದ್ ರೀತಿ ಸಾಫ್ಟ್. ಇಲ್ಲಿನ ಜನನೇ ಬೇರೆ, ಕೋಲಾರದಲ್ಲಿರೋ ಜನನೇ ಬೇರೆ. ಅದು ಕೋಲಾರದಲ್ಲಿ ಕೆಲಸ ಮಾಡಿರುವಂತವ್ರಿಗೆ ಅನುಭವ ಆಗಿರುತ್ತೆ, ನಮ್ಮ ಸೂಪರಿಂಟೆಂಡೆಂಟ್ ಸರ್ಗೆ ಆಗಿರ್ಬೇಕು ಅಲ್ಲ ಸರ್? ಅಲ್ಲಿನ ಜನ.